ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪದ್, ನೀವು ನೋಡ್ತಾ ಇದ್ದೀರಾ K T T V Kannada. ವೀಕ್ಷಕ ಪ್ರಭುಗಳೇ, ಇವತ್ತು ನಾವು ನೀವೆಲ್ಲ ಯಾವುದೋ ಒಂದು ಎತ್ತರಕ್ಕೆ ಅಥವಾ ಯಾವುದೋ ಒಂದು ಗುರುತರವಾಗಿರ್ತಕ್ಕಂತಹ ಜವಾಬ್ದಾರಿಗೆ ಅಥವಾ ಇನ್ನೊಂದಕ್ಕೋ ಮಗದೊಂದಕ್ಕೋ ಕಟ್ಟುಬಿದ್ದು ಬೇರೆ ಬೇರೆ ಊರಲ್ಲಿ ಬದುಕ್ತಾ ಇದ್ದೇವೆ. ನಂತರ ನಾವು ಬದುಕಿದ್ದಂತಹ, ಅಂದರೆ ಹಳೆಯದಾಗಿ ಬದುಕಿದ್ದಂತಹ ಅಥವಾ ಈ ಹಿಂದೆ ಜೀವಿಸಿದಂತಹ ಅಥವಾ ಬಾಲ್ಯದ ದಿನಗಳನ್ನು ನೆನಪಿಸ್ತಾ ಹೋದರೆ ನಾವು ಯಾವುದೋ ಒಂದು ಊರಲ್ಲಿ ಜೀವನ ಮಾಡ್ತಾ ಇರ್ತೇವೆ. ಆ ಊರಲ್ಲಿ ನಮ್ಮ ಹಳೆಯ ನೆನಪುಗಳು ಇನ್ನೂ ಚಿರಸ್ಥಾಯಿಯಾಗಿ ಉಳಿದೇ ಬಿಟ್ಟಿರ್ತವೆ. ನಾವು ಅಚಾನಕ್ಕಾಗಿ ಆ ಒಂದು ಊರಿಗೆ ಹೋದರೆ ನಾವು ಅಲ್ಲಿರ್ತಕ್ಕಂತಹ ಒಂದು ಬಸ್ ಸ್ಟಾಪ್ ಆಗಲಿ ಅಥವಾ ನಮ್ಮ Kannada ಶಾಲೆ ಆಗಲಿ ಅಥವಾ ನಾವು ಆಟವಾಡಿರ್ತಕ್ಕಂತಹ ಗೆಳೆಯರ ದಿನಗಳು ಅಥವಾ ಆ ಒಂದು ಪ್ಲೇಸ್ಗಳನ್ನು ನೋಡ್ತಾ ಹೋದಾಗ ನಮಗೆ ಒಂಥರ ಪುಳಕ ಅಲ್ಲಿ ಏರ್ಪಡುತ್ತೆ. ಯಾಕೆಂತಂದರೆ ಅಂಥದ್ದೊಂದು ಶ್ರೇಷ್ಠವಾಗಿರುವಂತಹ ಆ ಒಂದು ಆ ಮೌಲ್ಯಕ್ಕೆ ಆ ಒಂದು ಸ್ಥಳ ಪಾತ್ರವಾಗಿರುತ್ತೆ, ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದ ಹಾಗೆ ಉಳಿದು ಬಿಡುತ್ತೆ. ಸೊ ಇಂಥದ್ದೊಂದು ಪೀಠಿಕೆಯನ್ನ ಯಾಕೆ ಹಾಕ್ತಾ ಇದ್ದೀನಿ ಅಂತಂದ್ರೆ, Sharan ಅವರು ಶಿಗ್ಗಾಂವ್ ಪಕ್ಕದ ನಾರಾಯಣಪುರದಲ್ಲಿ ವೀರಭದ್ರೇಶ್ವರ ಹೋಟೆಲ್ ಅಂತ ಒಂದು ಹೋಟೆಲ್ ಇರುತ್ತೆ. ಅಲ್ಲಿ ಬಾಲ್ಯದ ಚುನುಮುರಿ spot ಇದು ಅಂತ ಹೇಳಿ ಅಲ್ಲಿಗೆ ಹೋಗ್ತಾರೆ. ಸೊ ಅಲ್ಲಿ ಹೋದಾಗ ಸಮಯ ತುಂಬಾ ಆಗಿರುತ್ತೆ, ಇನ್ನೇನು ಬಾಗಿಲು ಜಡಿಯುವಂತಹ ಒಂದು ಸಮಯ ಇರುತ್ತೆ. ಆದರೂ ಅಲ್ಲಿ ಅವರು ಅಕ್ಕರೆಯಿಂದ ಅವರನ್ನು ಗುರುತು ಹಿಡಿದು ಚುರುಮರಿಯನ್ನ ಮಾಡಿಕೊಡ್ತಾರೆ. ಸೊ ವೀರಭದ್ರೇಶ್ವರ ಹೋಟೆಲ್ನಿಂದ ಈಗ ಮತ್ತೊಂದು ಸವಿ ನೆನಪಿನಿಂದ ಮರಳುತ್ತಿದ್ದೇನೆ ಅಂತ ಹೇಳಿ ಒಂದು ಟ್ವಿಟರ್ ಅಕೌಂಟಲ್ಲಿ ಟ್ವಿಟ್ಟನ್ನು ಮಾಡಿದ್ದಾರೆ. ಹಾಗೆ ಒಂದು ವಿಡಿಯೋ ಸಹ ಹಂಚಿಕೊಂಡಿದ್ದಾರೆ. ಸೊ ಒಂದು ಅಂದರೆ ನಾವು ಹಳೆಯದಾಗಿರ್ತಕ್ಕಂತಹ ನೆನಪುಗಳೇನಿರ್ತವೆ ಅಥವಾ ನಮಗೆ ಹಳೆಯದಾಗಿರ್ತಕ್ಕಂತಹ ಒಂದು ಸ್ಥಳಗಳೇನಿರ್ತವೆ ಅವುಗಳು ಅಥವಾ ಅವುಗಳನ್ನು ನಾವು ಮೀಟ್ ಮಾಡಿದಾಗ ಅಥವಾ ಅವುಗಳಲ್ಲಿ ಹೋಗಿ ನಾವು ಕುಳಿತುಕೊಂಡಾಗ ಒಂಥರದ ಸಂತೋಷ, ಒಂಥರದ ಭಾವುಕತೆ, ಒಂಥರದ ಒಂದಿಷ್ಟು ಸಂಬಂಧ ಅಲ್ಲಿ ಇರುತ್ತೆ. ಹೀಗಾಗಿ ಆ ಒಂದು ನೆನಪುಗಳನ್ನು ನಾವು ನೀವೆಲ್ಲ ಮಿಸ್ ಮಾಡ್ಕೊಳ್ಳೇಬಾರ್ದು. ನೀವು ಸಣ್ಣವರಿದ್ದಾಗ ಆ ತರಹದ ಸ್ಥಳಗಳಿಗೆ ಹೋಗಿ ಮೀಟ್ ಆಗಿ ಅಥವಾ ಅಲ್ಲಿನ ಅಲ್ಲಿರ್ತಕ್ಕಂತಹ ಜನರನ್ನ ಮೀಟ್ ಆಗಿ ಬರೋದ್ರಿಂದ ನಮ್ಮ ಭಾವುಕತೆ ಅಥವಾ ನಮಗೆ ಅಲ್ಲಿರ್ತಕ್ಕಂತಹ ಒಂದು ಅನುಬಂಧ ಇಮ್ಮಡಿ ಆಗುತ್ತೆ ಅಂತ ಹೇಳ್ಬೋದು. ಸೊ Sharan ಅವರ ಒಂದು ಆ ಒಂದು ವಿಡಿಯೋ ಏನಿದೆ ಅದನ್ನ ನೋಡ್ತಾ ಬರೋಣ ಬನ್ನಿ.
ಮೆಣಸಿನ್ಕಾಯಿ ತೆಗಿಬೇಕಾಯ್ತು.
ಹೌದು ಹೌದು, ಹೊರಗೆ ನಾರಾಯಣ.
ಆರಾಮದನಿ.
ಚಲೋ ಇದೀರಿ?
ಹಾ.
ಗೊತ್ತಾಯ್ತಾ?
ಗುರ್ತಾತು ನಡಿ.
ಹಾ, ಹಂಗೆ ನಮಸ್ಕಾರ. ಏನ್ ಕೊಡ್ತೀರಿ ನನಗೆ?
ಎಲ್ಲ ಕೊಡ್ತೀನಿ, ಏನ್ ಬೇಕು?
ಅದು ಹೌದು, ಗೊತ್ತಾಯ್ತು ನನಗೆ. ಬಸಣ್ಣ
ಹ್ಮ್, ಕೊಡ್ತೇನೆ.
ಇಲ್ಲಿ ಒಂದ್ ಯಾರ ಅಂಗಡಿಗೆ ಬಂದಿದ್ದೆ. ಚಲೋ ಇದೀರಿ?
ಹೌದು ಸರ್.
ಓಕೆ ಓಕೆ. ನಿಮ್ದು ಇದ್ರಾಗೆಲ್ಲ ನೋಡಿದ್ವಿ ನಾವು. ನಮ್ಮ ಅಪ್ಪಾರು ವೈದ್ಯರು ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬರ್ತಿದ್ರು ನಾವು ಚಿಕ್ಕವರೆಲ್ಲ ಅಂತ.
ಹೌದು ಸರ್.
ಹ್ಮ್.
ಹೆಂಗದ ನಾವು? ನಿಮ್ಗೆ ಪಾರ್ಸಲ್ ಕೊಡೋಣ.
ಏನಿದು ಇದೇನಿದು? ಈಗ ಈ ಊ- ಊ- ಊರಿಗೆ ಹೋಗಕ್ಕೆ ಯಾವ ಚಲೋ ಇರ್ತಾವ?
ಎರಡು ಎರಡು ಥರ ಅದಾವೆ ರೀ.
ಇದು ಬೆಳ್ಳುಳ್ಳಿದ ಕ್ಲೋಸ್ ಮಾಡ್ತೀರಾ?
ಹಾಂ.
ಎಷ್ಟು ಚಾಲು ಮಾಡ್ತೀರಿ ನೀವು?
ಬೆಳಗ್ಗೆ ಐದು.
ಚಲೋ ಆಗ್ತದೆ.
ಎಲ್ಲಿಟ್ಟಿದ ಡೋಲಕ್ ಎಲ್ಲೈತಿ?
ಮನ್ಯಾಗ.
ಎಲ್ಲ ನಾಟಕ ಎಲ್ಲ ಹೌದು ಹೌದು.
ಗಾಡಿನ ಮನೆ ಕೊಟ್ಟಾಗ ಏನ್ ಮಾಡೋದು? ನೀವೇನ್ ಮಾಡ್ತೀರ?
ನಮಗೂ ಡೋಲಕ ಬರುತ್ತೆ.